Shivamogga DCC ಬ್ಯಾಂಕ್ನಲ್ಲಿ ನಕಲಿ ಚಿನ್ನ ಅಡವಿಟ್ಟು ವಂಚನೆ ಪ್ರಕರಣ. ಶಿವಮೊಗ್ಗ DCC ಬ್ಯಾಂಕ್ನಲ್ಲಿ ನಕಲಿ ಚಿನ್ನ ಅಡವಿಟ್ಟು ವಂಚನೆ ಮಾಡಿದಂತಹ ಪ್ರಕರಣ. ಆರೋಪಿ ಮಂಜುನಾಥ್ 14 ದಿನ ED ಕಸ್ಟಡಿಗೆ. DCC ಬ್ಯಾಂಕ್ ಅಧ್ಯಕ್ಷ ಮಂಜುನಾಥ್ ಗೌಡ ED ಕಸ್ಟಡಿಗೆ. ಬೆಂಗಳೂರಿನ 1ನೇ CCH ಕೋರ್ಟ್ ಮಂಜುನಾಥ್ರನ್ನ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳ ವಶಕ್ಕೆ ನೀಡಿ ಆದೇಶವನ್ನ ಕೊಟ್ಟಿದೆ. ನಕಲಿ ಚಿನ್ನ ಅಡವಿಟ್ಟು 62 ಕೋಟಿ ಸಾಲ ಪ್ರಕರಣ ನಿನ್ನೆಯಿಂದಲೂ ಕೂಡ ED ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಿದ್ದಾರೆ. DCC ಬ್ಯಾಂಕ್ ಅಧ್ಯಕ್ಷ ಮಂಜುನಾಥ್ ಬಂಧನ ಆಗಿತ್ತು, ಕೋರ್ಟ್ಗೂ ಕೂಡ ಹಾಜರುಪಡಿಸಿದ್ರು. ಇದೀಗ DCC ಬ್ಯಾಂಕ್ನ ಅಧ್ಯಕ್ಷರಾಗಿರುವ ಮಂಜುನಾಥ್ ಗೌಡ ಅವರನ್ನ 14 ದಿನ ED ಕಸ್ಟಡಿಗೆ ಕೊಟ್ಟು ಬೆಂಗಳೂರಿನ 1ನೇ CCH court ಆದೇಶವನ್ನ ಹೊರಡಿಸಿದೆ. ಅವರ ನಿವಾಸದ ಮೇಲೂ ಕೂಡ ನಿನ್ನೆ ED ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು, ಮಹತ್ವದ ಮಾಹಿತಿಯನ್ನ ಕಲೆ ಹಾಕಿದ್ರು. ಇದು 11 ವರ್ಷಗಳ ಹಿಂದೆ ನಡೆದಂತಹ ಹಗರಣ ಇದು ಶಿವಮೊಗ್ಗದ ಗಾಂಧಿ ಬಜಾರ್ನ ಶಾಖೆಯಲ್ಲಿ. ಈ ಸಂಬಂಧ ಮೊದಲು ದೊಡ್ಡಪೇಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಕೂಡ ಆಗಿತ್ತು, ಎಸಿಬಿ ಕೂಡ ತನಿಖೆಯನ್ನ ಮಾಡಿತ್ತು. ಬ್ಯಾಂಕ್ ಅಧ್ಯಕ್ಷ ಮಂಜುನಾಥ್ ಗೌಡ ಅವರಿಗೆ ಕ್ಲೀನ್ ಚಿಟ್ ಅನ್ನು ಕೂಡ ನೀಡಲಾಗಿತ್ತು. ಇದೀಗ ಅದೇ ಪ್ರಕರಣವನ್ನ ED ಅಧಿಕಾರಿಗಳು ಕೆದಕಿದ್ದಾರೆ. ಪ್ರಕರಣದ ತನಿಖೆಯನ್ನ ಮಾಡೋದಕ್ಕೋಸ್ಕರ ಮಂಜುನಾಥ್ ಗೌಡ ಅವರನ್ನ ಇದೀಗ ಕೋರ್ಟ್ ED ಕಸ್ಟಡಿಗೆ ನೀಡಿದೆ.